ಸ್ನೇಹಿತರೇ ನಮಸ್ಕಾರ. ಇವತ್ತು ಧನ್ಯವಾದಗಳು. ಇವತ್ತಿನ ವಿಶೇಷತೆ ದೇವಸ್ಥಾನಕ್ಕೆ ಬಂದಿದ್ದೆವು. ಇದು ಯಾವ ಊರು ಎಲ್ಲಿ ಅಂತ ನಾನು ಪೂರ್ತಿ ಹೇಳ್ತೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ, ಸ್ಕಿಪ್ ಮಾಡದೆ. ತುಂಬ ಒಳ್ಳೆಯ ದೇವಸ್ಥಾನ ಶ್ರೀ ಚಾಮುಂಡೇಶ್ವರಿ. ಓ, ಯಾವ ಊರು ಚಾಮುಂಡೇಶ್ವರಿ? goudgeriಯಲ್ಲಿ ಇರುವಂಥ ಚಾಮುಂಡೇಶ್ವರಿ ಪಂಚಲೋಹದ ವಿಗ್ರಹ ಮತ್ತು Basappa ನ ಒಂದು ಸತ್ಯವಾದ ಚರಿತ್ರೆ. ಮತ್ತು ಇಲ್ಲಿ ಗುಹೆಗಳಲ್ಲಿ ಒಳಗಡೆ ಹಿಂದಿನ ಕಾಲದಲ್ಲಿ ಎಲ್ಲ ಏನೇನಿದ್ದಿದ್ದು ಚರಿತ್ರೆ ಎಲ್ಲವನ್ನು ತೋರಿಸ್ತೀನಿ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ, ಸ್ಕಿಪ್ ಮಾಡದೆ. ತುಂಬ ದೇವಸ್ಥಾನ ಬಹಳ ಖುಷಿಲೇ. ಯಾರೆಲ್ಲ ದೇವಸ್ಥಾನಕ್ಕೆ ಬಂದು ಹೋದವರಿಗೆ ಒಳ್ಳೆಯದೇ ಆಗ್ಯದ, ಹಂಡ್ರೆಡ್ ಪರ್ಸೆಂಟ ಪ್ರತ್ಯಕ್ಷ ದೇವಿ ಇದ್ದಾಳೆ ಇಲ್ಲಿ. ಪಕ್ಕ ಅಂದರೆ ಪಕ್ಕ. ಈ ವಿಡಿಯೋ ಪೂರ್ತಿ ನೋಡಿ. ಮೈಸೂರು ರೋಡ್ ಚನ್ನಪಟ್ಟಣ ಇಳ್ಕೊಂಡ್ರೆ ಮತ್ತು ರಾಮನಗರ ಇಳ್ಕೊಂಡ್ರೆ ಡೈರೆಕ್ಟ್ ಬೆಂಗಳೂರಿಂದ ಬಸ್ ಬರ್ತಾವ. goudgeri Chamundeshwari ಪಂಚಲೋಹದಿಂದ ವಿಗ್ರಹ ಮತ್ತು Basappa ಬಹಳ ಒಳ್ಳೆಯ ಒಂದು ಇವತ್ತು ದರ್ಶನ. ಬನ್ನಿ ನೋಡೋಣ.
ವಿನಯ್ ಮತ್ತೆ ವಿಜಯ್ ಕುಮಾರ್ ಸಹ ಕುಟುಂಬ ಅವರು ಕೂಡ ಕ್ಷೇತ್ರ ಬಂದು ಅನ್ನದಾನಕ್ಕೆ ಮತ್ತು ತಿಮ್ಮನ ಕೆಲಸ ಮುಖಾಂತರ ಸೇವೆ ಮಾಡ್ತಾರೆ. ಊಟ ಮಾಡ್ಕೊಳ್ಳಿ, ದಾಸೋಹ ಊಟ ಊಟ ಮಾಡ್ಕೊಳ್ಳಿ, ಹಸ್ಕೊಳ್ಳಬಹುದು.
ಬಡಗ್ತನ ಮಾಡೋದಿಲ್ಲಿ ಬಡಗ್ಯಾರ ಫರ್ನಿಚರು. ಹಾಗೆ ನೋಡ್ತಾ ನೋಡ್ತಾ ಈ ಕಡೆ ಭತ್ತ, ಇದು ಮರ ಕಟ್ಟೋದು, ಬುಟ್ಟಿ. ಇಲ್ಲಿ ಪಂಚಾಂಗ, ಗುರೂಜಿಯವರು ಪಂಚಾಂಗ ಹೇಳ್ತಾ ಇದ್ದರು. ಭಾಳ ಅಂದರೆ ಗುರುಬೋಧ. ತೆಂಗಿನ ಎಣ್ಣೆ ತೆಗೆಯುವುದು ವಿಧಾನ. ನಾವು ತೆಂಗಿನಕಾಯಿ ಅಂತೇವ್ರಿ. ಇಲ್ಲಿ ಕಂಬಾರು ಕಬ್ಬಿಣವನ್ನು ಕಾಶಿ ಕುರ್ಪಿ, ಕೊಳ್ಳಿ ಮುಂತಾದ ವಸ್ತುಗಳನ್ನು ತಯಾರು ಮಾಡುವ ಇಲ್ಲಿ ಕಂಬಾರದ ಒಂದು ಶಿಲ್ಪಕಲೆ. ತೆಂಗಿನಕಾಯಿ ಮಾರಾಟ, ದೇವಿಗೆ ಜಾತ್ರೆಗೆ ಹೋಗುವಲ್ಲಿ ತಗೊಳ್ಳೋದು ಅಂಗಡಿ. ಶ್ರೀ ಬಸವಣ್ಣ ಜಗದ್ಗುರು ಲಿಂಗೋತ್ಸವ.
ನೋಡಿ ಇಲ್ಲಿ ನ್ಯಾಯ ಪಂಚಾಯತಿ. ಹಿಂದಿನ ಕಾಲದಲ್ಲಿ ರಾಜ್ಯರು ಏನು ಹೇಳ್ತಿದ್ರು ಅದನ್ನೇ. ಬಂಡಿ ಹ್ಞೂ ಅಟ್ಟ ಶರಣ ಮೂಲಿಗೆ ಅಂತದ ನೋಡಿ. ಇಲ್ಲಿ ಪೊಲೀಸರು ಎಲ್ಲ ಒಂದು ಸಿಬ್ಬಂದಿಗಳು. ಕನ್ನಡ ಮಂಜುಳು ಶುಭ ಯುವ ನಾಯಕ ನಾಮಕರಣ. ನೋಡಿ ಇಲ್ಲಿ ಶಿಲ್ಪಕಲೆ ಮಾಡೋದು, ಬಿಂದಿಗೆ, ಇಲ್ಲಿ ಒಳ್ಳಕಲ್ಲು, ಬೀಸಕಲ್ಲು. ಹಿಂದಿನ ಕಾಲದಲ್ಲಿ ಈಗಿನ ಕಾಲದಲ್ಲಿ ಮಾಡ್ತಾ ಇದ್ದಾರೆ, ಹಿಂದಿನ ಕಾಲದಲ್ಲಿ ಏನು ಮಾಡ್ತಾ ಇದ್ದಾರೆ ಅದನ್ನೆಲ್ಲನೂ ಇಲ್ಲಿ ಕಲೆ ಹೆಂಗೈತಿ ಏನು ಮಾಡೋದು ಎಲ್ಲನೂ ಮಾಡಿದ್ದಾರೆ ಇಲ್ಲಿ. ಕುಟ್ಟೋದು, ನೆಲ್ಲಕ್ಕಿ, ಜೋಳ, ಗೋಧಿ ಕುಟ್ಟೋದು, ರೊಟ್ಟಿ ಮಾಡೋದು, ತಂಬೂರಿ ತಾಳ, ತಂಬೂರಿ ಸಂಗೀತ ಶಾಲೆ, ಸಂಗೀತ ಗುರುಗಳು, ಶತ್ರು ಲಯ. ನೋಡಿ ಇಲ್ಲೆಲ್ಲ ಸ್ವೀಟದ ಅಂಗಡಿ, ಸ್ವೀಟ್ ಮಾಡ್ ಮಾರಾಟ ಮಾಡ್ತಾರೆ ಅಂಗಡಿ. ಇಲ್ಲಿ ವೈದ್ಯರು ಗಾದೆ ಹಣಿಯುವ, ಹಾಸಿಗೆ ಹಣಿಯುವ ವಿಧಾನ, ಸುಣ್ಣದ ಕಲ್ಲು, ಸುಣ್ಣ ತಯಾರು ಮಾಡೋದು, ಪಗಡಿ ಆಟ, ಚಕಾರು. ಭಾಗ್ಯದ ಬಳೆಗಾರ ಹೋಗಿ ಬಾರೋ ತವರಿಗೆ, ಭಾಗ್ಯದ ಬಳೆಗಾರ. ಹಾಲು ಕರೆಯುವುದು ನೋಡಿ ಎಷ್ಟು ಹಿಂದಿನ ಕಲಿಯುಗದಲ್ಲಿ ಯಾರ್ಯಾರಿಗೆ ಏನು ಗೊತ್ತಿಲ್ಲ ನೋಡ್ಬೋದು. ಗೌಡ್ರ ಮನೆ ಇದು. ಎಲ್ಲ ನ್ಯಾಯ ಪಂಚಾಯತಿ ಹಿಂದಿನ ಕಾಲದಲ್ಲಿ ಏನು ಮಾಡ್ತಾಯಿದ್ರು ಅದನ್ನೆಲ್ಲ ಇಲ್ಲಿ ಬಿಡಿಸಿದ್ದಾರೆ. ಹೂವು ಹಣಿಯೋದು ವಿಧಾನ, ಪಾತ್ರೆಗಳು, ಬಕೆಟ್ಗಳು, ಕೊಡಗ, ಚಂಬಿಗೆಗಳು ಎಲ್ಲ ರೆಡಿ ಮಾಡ್ತಾರೆ ಇಲ್ಲಿ. ಚಪ್ಪಲ ಮಾಡುವವ್ರದ್ದು ನೋಡಿ, ಅದನ್ನು ಇಲ್ಲಿ ತೆಗೆದ್ರ ಕಲೆ, ಶಿಲ್ಪಕಲೆ. ಬಟ್ಟೆ ಅಂಗಡಿ, ಐರನ್.
ಇವರು ಶೇವಿಂಗ್ ಮಾಡೋದು. ಹೈ ಹೈ ಹೈ, ಕುರಿ ಕಾಯುವ ರಾಮ, ಕುರಿ ಕಾಯುವ ರಾಮ, ಕುರಿ ಕಾಯುವುದು. ಇಲ್ಲಿ ಬೀಸಣಿಕೆ ಬೀಸುವುದು, ಕಂಬಳಿ ಹೈಯುವುದು. ಕುರುಬರ ಮನೆ ಇದು, ಕುರುಬರ ಮನೆ.
ನಮ್ಮ ಮೊಬೈಲ್ ಇದಾವಲ್ಲ, ಸ್ವಲ್ಪ ಜಾಗ ಬಿಡಿ ನಾವು.
ಹಾಂ ಹೋರಿ. ಗುಡ್ಡ ಬೆಟ್ಟದಲ್ಲಿ ನೀರು ಬರುವಂಥ ಒಂದು ವಿಧಾನ ಯಾವ ರೀತಿ ಬರ್ತಾ ಇದೆ ನೀರ ಜಮೀನಲ್ಲಿ, ಅದನ್ನೆಲ್ಲ. ಮಹಾರಾಜರ ಆಳ್ಕೆ ಶ್ರೀ ತಿಮ್ಮರಾಜು ಒಡೆಯರು. ನೋಡಿ ನೋಡಿ ಸ್ನೇಹಿತರೇ, ಬೆಟ್ಟ ಗುಡ್ಡದಲ್ಲಿ ಯಾವ ರೀತಿ ಮನೆ, ಬಾವಿ, ಕೆರೆ ಹೆಂಗೈತೆ ನೋಡಿ. ಪಂಚಾಕ್ಷರ ಜ್ಯೋತಿರ್ಲಿಂಗ, ಹನ್ನೆರಡು ಜ್ಯೋತಿರ್ಲಿಂಗದ ಒಂದು ನೋಡಿ. ಸೋಮನಾಥ್ ಜ್ಯೋತಿರ್ಲಿಂಗ, ತ್ರ್ಯಂಬಕೇಶ್ವರ ಜ್ಯೋತಿರ್ಲಿಂಗ, ಶ್ರೀ ತ್ರ್ಯಂಬಕೇಶ್ವರ ಜ್ಯೋತಿರ್ಲಿಂಗ, ಸೋಮನಾಥ ಜ್ಯೋತಿರ್ಲಿಂಗ ನೋಡಿ. ಭೀಮೇಶ್ವರ ಜ್ಯೋತಿರ್ಲಿಂಗ ಮಹಾರಾಷ್ಟ್ರದಲ್ಲಿ ಇರುವಂಥ ಭೀಮೇಶ್ವರ. ಕೇದಾರ್ನಾಥ್, ಶ್ರೀ ಜಗದ್ಗುರು ಕೇದಾರ್ನಾಥ್, ಉತ್ತರಾಖಂಡ. ನಾವು ರಿಷಿಕೇಶ್ ತನಕ ಹೋಗಿದ್ದೆವು, ಆದರೆ ಕೇದಾರ್ನಾಥಕ್ಕೆ ಹೋಗಲಿಕ್ಕೆ ಆಳೆಗೆ ಎಲ್ಲ ಐಸ್ ಬಿದ್ದು ಕಮ್ಮಾಗಿ ಬಂದಾಗಿತ್ತು. ಕಾಶಿ ವಿಶ್ವನಾಥೇಶ್ವರ ಶ್ರೀ ಜಗದ್ಗುರು ಉತ್ತರ ಪ್ರದೇಶದಲ್ಲಿ ಕಾಶಿ ವಿಶ್ವನಾಥ್. ಕಾಶಿ ವಿಶ್ವನಾಥ್ಗೆ ನಾವು ಹೋಗಿದ್ದೆವು ನೋಡಿ ಸ್ನೇಹಿತರೆ. ಮಲ್ಲಿಕಾರ್ಜುನ್ ಜ್ಯೋತಿರ್ಲಿಂಗೇಶ್ವರ ಇನ್ನೂ ಹೋಗಿಲ್ಲ, ಹೋಗಬೇಕು. ರಾಮೇಶ್ವರ ಜ್ಯೋತಿರ್ಲಿಂಗ ಹೋಗಿಲ್ಲ, ತಮಿಳುನಾಡಿನಲ್ಲಿದೆ, ತಮಿಳುನಾಡು. ಓಂಕಾರೇಶ್ವರ ಜ್ಯೋತಿರ್ಲಿಂಗ ಹೋಗಿದ್ದೆವು, ಮಧ್ಯಪ್ರದೇಶದಲ್ಲಿ ಇರುವಂಥ ಓಂಕಾರೇಶ್ವರ ಜ್ಯೋತಿರ್ಲಿಂಗ. ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ ಮಧ್ಯಪ್ರದೇಶದಲ್ಲಿ ಇರುವಂಥ ಮಹಾಕಾಳೇಶ್ವರ ಅಂದರೆ ಅಲ್ಲೇ ಹೊಳಿ ಆಚೆ ಈಚೆ. ನಾಗೇಶ್ವರ ಜ್ಯೋತಿರ್ಲಿಂಗ,
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಗ್ರೀನೇಶ್ವರ ಜ್ಯೋತಿರ್ಲಿಂಗ ಔರಂಗಾಬಾದ್. ಬೈದ್ಯನಾಥ್ ಜ್ಯೋತಿರ್ಲಿಂಗ ಜಾರ್ಖಂಡ. ಔರಂಗಾಬಾದ್, ಜಾರ್ಖಂಡ.
ಇಲ್ಲಿ ನೋಡಿ, ಸುರಪುರದ ವೆಂಕಟನಾಯಕ, ರಾಣಿ ಅಕ್ಕಮಹಾದೇವಿ. ಬಹಳ ಚೆನ್ನಾಗಿ ಐತಿ ನೋಡ್ಲಿಕ್ಕೆ. ಕನ್ನಡ ಕನ್ನಡಾಂಬೆ ದೇವಿ. ಅಬ್ಬಾ, ಏನ್ ನೋಡ್ಬೇಕು ಹಿಂಗ, ಯಾವ ರೀತಿ ಇಷ್ಟೊಂದು ನೋಡಿ. ಇಲ್ಲಿ ಬಟ್ಟೆ ನೇಯೋದು, ಗಾಂಧಿ ಹಿಡಿದು ಚರಕ ನಿತ್ತಿ, ಮಡಿಕೆ ಗಡಿಗೆ ತಯಾರಿಸೋದು, ಕುಂಬಾರರು ಗಡಿಗೆ, ಮತ್ತೆ ಇಲ್ಲಿ ಗಾಡಿ ಎತ್ತಿನ ಬಂಡಿ ಮಾಡೋದು. ಶಿವಾಜಿ ಮಹಾರಾಜರು, ಸ್ವಾಮಿ ವಿವೇಕಾನಂದ, ಮಹಾರಾಣಿ ಪ್ರತಾಪ್, ಜ್ಯೋತಿಬಾ ಫುಲೆ, ರಾಜಾರಾಮ್ ಮೋಹನ್ ರಾವ್, ಆನಂದ, ಲಾಲ್ ಲಜಪತ್ ರಾಯ್, ಗಂಗಾಧರ್, ಬಿಪಿನ್ ಚಂದ್ರಪಾಲ್. ಇದು ಚಂದ್ರನ ಬಲ್ಲಿ ಹೋಗಿ ಬಂದಂತ ವಿಜ್ಞಾನಿಗಳು ಕಂಡುಹಿಡಿದ ನೋಡಿ. ಚಂದ್ರನ ಬಲ್ಲಿ ಲ್ಯಾಂಚ್ ಆಗಿದ್ದು ಅದನ್ನೆಲ್ಲ ಮಾಡಿದ್ದಾರೆ ನೋಡಿ. ಒಳ್ಳೆಯ ಒಂದು ನೋಡಲೇಬೇಕಾದ ದೃಶ್ಯ ನೋಡಿ ಸ್ನೇಹಿತರೆ. ಸರೋಜಿನಿ ನಾಯ್ಡು, ಸಾವಿತ್ರಿಬಾಯಿ, ಸುಖದೇವ್ ಸಿಂಗ್, ಚಂದ್ರಶೇಖರ್, ಭಗತ್ ಸಿಂಗ್. ನೋಡಿ, ಎಲ್ಲ ಹಳೆ ಕಾಲದ ಹಳೆಯ ಕಾಲದಿಂದ ಮಾಡಿದಂಥ ಎಲ್ಲ. ನಿರ್ಮಲಾನಂದ ಸ್ವಾಮೀಜಿಯವರು. ಯಾರು ರಾಜ್ಯರು ಆಳ್ತಿದ್ರಲ್ಲ ಮೊದಲೇ, ಯಾರಿಗೆ ಹಂಗೆ ಹೆಂಗೆ ಶಿಕ್ಷೆ ಕೊಡ್ಬೇಕನ್ನೋದು ಅದನ್ನು ಮಾಡಿದ್ದಾರೆ. ಹಾಯ್ ಸ್ನೇಹಿತರೆ, ನೋಡಿ ನೋಡಿ.
ದರ್ಶನಕ್ಕೆ ಈ ಕಡೆ ಕಳ್ಸ್ಕೊಡಿ, ಗುಂಪು ಮಾಡಿರೋಲ್ಲ ಕಳ್ಸ್ಕೊಡಿ ಈ ಕಡೆ.
ಹವಿಲಿ ಬಾರದ ಮೋಡದ.
ದಯವಿಟ್ಟು ಗುಂಪು ಮಾಡ್ಕೋಬೇಡಿ. ಕಳ್ಳರವ್ರೆ ಕಳ್ಳರು, ಕಳ್ಳರವ್ರೆ ಎಚ್ಚರಿಕೆಯಿಂದಿರ್ಬೇಕು.
ಹಾಯ್ ಸ್ನೇಹಿತರೆ, ನೋಡಿ ಇವತ್ತು ನಮ್ಮ ಚಂದ್ರ ಬಂದನ, ಇವತ್ತು ಬಂದಿದ್ದ ನೋಡಿ. ಯೂಟ್ಯೂಬ್ದಲ್ಲಿ ಹೋಗ್ತಾನೆ ಇವತ್ತ. ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಪೂರ್ತಿ ನೋಡಿ.
ಲೋಕೇಶ್ ಕುಟುಂಬದವರು ಕ್ಷೇತ್ರಕ್ಕೆ ಬಂದು ಕಾಣಿಕೆ ಕೊಟ್ಟಿದ್ದಾರೆ ನೋಡ್ರಿ. ತಾವು ಆಗ ಬಂದರೆ ಒಡವೆ ಬಗ್ಗೆ ಎಚ್ಚರಿಕೆಯಿಂದಿರ್ಬೇಕು.
ಏ ಇಲ್ಪ.
ಇಂಥ ಊರಿಗೆ ಹೋದ್ರೆ ಹಿಂಗ ಆಯ್ತು ಅನ್ನೋದು ಬೇಡ. ಸೆಟ್ ಪ್ರಸಾದ ನೂರು ರೂಪಾಯಿ ತಗೊಳ್ಳಿ.
ಹೋಯ್ತೈತೆ ಕುಳ್ಳಮ್ಮ ಎಲ್ಲಾರ.
ಯಾರೆಲ್ಲ ಈ ವಿಡಿಯೋ ಪೂರ್ತಿ ನೋಡಿರಿ ಕಮೆಂಟ್ ಮಾಡಿ. ಯಾರೆಲ್ಲ ಈ ದೇವಸ್ಥಾನಕ್ಕೆ ಬಂದಿರಿ ಕಮೆಂಟ್ ಮಾಡಿ. ತುಂಬ ಒಳ್ಳೆಯ ಮಾಹಿತಿ ತಮ್ಮೆಲ್ಲರಿಗೂ. ಭಾಳ ವಿಶೇಷತೆ ದೇವಸ್ಥಾನ. ಅಷ್ಟೊಂದು ಖುಷಿ ಖುಷಿಲೇ ಇಲ್ಲಿ ದರ್ಶನ ಮಾಡೋದು ಮತ್ತು ಮಹಾಪ್ರಸಾದ ಊಟ ಐತೆ, ಎಲ್ಲವನ್ನು ಬಹಳ ಖುಷಿಲಿಂದ ಇಲ್ಲಿ ಸಂಭ್ರಮ. ಮತ್ತು ಇಲ್ಲಿ ಎಲ್ಲ ಹೊರಗಡೆ ಪಲ್ಯಪುರಿ ಅಂಗಡಿ, ತೆಂಗಿನಕಾಯಿ ಅಂಗಡಿ ಎಲ್ಲವೂ ಇದೆ. Thank you, bye.